ರಾಜ್ಯ ರಾಜಕಾರಣದಲ್ಲಿ ಸದ್ಯ ಬಹಳ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂದ್ರೆ ಅದು ಸಿಎಂ ಬದಲಾವಣೆ ಆಗುತ್ತಾ ಅಂತ. ಕುರ್ಚಿ ಬದಲಾವಣೆಯ ಕಸರತ್ತು ಎರಡು ಕಡೆಯಿಂದ ಕೂಡ ಮುಂದುವರೆದಿದೆ. ಅದು ಸಿದ್ದರಾಮಯ್ಯನವರ ಬಣ ಇರ್ಬೋದು, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಬಣ. ಕುರ್ಚಿ ಕಿತ್ತಾಟಕ್ಕೆ ಹಾಗಾದ್ರೆ ನವೆಂಬರ್ ಮೂವತ್ತನೇ ತಾರೀಕು ನಿರ್ಣಾಯಕ ದಿನ ಆಗಬಹುದಾ ಅಂತ. ಕಾರಣ, ವಿದೇಶದಿಂದ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು Rahul Gandhi ಅವರು ವಾಪಸ್ ಆಗ್ತಿದ್ದಾರೆ. ಮತ್ತೊಂದ್ ಕಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿರೋದು Rahul Gandhi ಅವರಿಗೆ ಬಿಟ್ಟ ವಿಚಾರ ಇದು ಅಂತ. ಹೀಗಾಗಿ Rahul Gandhi ಅವರು ವಾಪಸ್ ಆಗ್ತಾ ಇದ್ದಂತೆ ಎಐಸಿಸಿ ಅಧ್ಯಕ್ಷರಿಂದ ವಿವರಣೆ ಸಿಗುವಂತ ಸಾಧ್ಯತೆ ಇದೆ. ಹೀಗಾಗಿ ಸಿಎಂ ಡಿಸಿಎಂ ನಡುವಿನ ಕುರ್ಚಿ ಕಿತ್ತಾಟದ ಬಗ್ಗೆ ವಿವರಣೆ ಆಗಬಹುದು ಅಂತ. ಅಂದ್ರೆ ನೋಡಿ, ಈಗಾಗಲೇ ಒಂದ್ ಕಡೆ D C M D K Shivakumar ಅವರು ಸಿಎಂ ಆಗ್ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಮತ್ತೊಂದ್ ಕಡೆ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ಬೇಕು ಅನ್ನುವಂತ ಪಟ್ಟು ಅವ್ರ ಕಡೆಯಿಂದ ಇದೆ. ಒಂದ್ ವೇಳೆ ಬದಲಾವಣೆ ಆದ್ರೂ ಕೂಡ ದಲಿತ ನಾಯಕರನ್ನೇ ಸಿಎಂ ಮಾಡಿ ಅಂತ ಕೂಡ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಈ ರೀತಿ ಒತ್ತಡಗಳು ಕೇಳಿ ಬರ್ತಿದಾವೆ ಅಂತೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು Rahul Gandhi ಅವರಿಗೆ ವಿವರಣೆಯನ್ನ ಕೊಡ್ತಾರೆ. ತದನಂತರದಲ್ಲಿ ಏನಾಗಬಹುದು ಹಾಗಾದ್ರೆ ಅಂತ ಖರ್ಗೆಯಿಂದ ಮಾಹಿತಿ ಪಡೆದ ನಂತರ ಡೇಟ್ ಫಿಕ್ಸ್ ಮಾಡೋ ಸಾಧ್ಯತೆ ಇದೆ. ಸಿಎಂ ಹಾಗೂ ಡಿಸಿಎಂರನ್ನ ದೆಹಲಿಗೆ ಕರೆಸ್ಕೊಂಡು Rahul Gandhi ಮಾತುಕತೆ ನಡೆಸಬಹುದು. ಈ ವೇಳೆ ಸಿಎಂ ಕುರ್ಚಿ ಜಟಾಪಟಿಗೆ Rahul Gandhi ಅವರು ಅಂತಿಮವಾಗಿ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬಹುದೇನೋ. ಸಿಎಂ ಆಗಿ ಮುಂದುವರಿಸ್ತಾರಾ ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ನೀಡ್ತಾರಾ? ನವೆಂಬರ್ ಮೂವತ್ತನೇ ತಾರೀಕು ಈ ಪವರ್ ಫೈಟ್ಗೆ ಒಂದು ಕ್ಲೈಮ್ಯಾಕ್ಸ್ ಸಿಗಬಹುದಾ ಅಂತ ಸಿಗಬಹುದಾ ಅನ್ನುವಂಥ ಪ್ರಶ್ನೆನೇ ಇದೆ. ಕಾರಣ, Rahul Gandhi ಅವರು ವಾಪಸ್ ಬಂದ ನಂತರ ಇವೆಲ್ಲವೂ ಕೂಡ ಚರ್ಚೆ ಆಗ್ಬೇಕಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ವಿವರಣೆಯ ನಂತರ Rahul Gandhi ಅವರು ಹಾಗಾದ್ರೆ ಏನ್ ತೀರ್ಮಾನ ತೆಗೆದುಕೊಳ್ಬಹುದು? Rahul Gandhi ಅವರು ಸಹಜವಾಗಿಯೇ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಸಿ ಮಾತನಾಡೋ ಸಾಧ್ಯತೆ ಇದೆ. ಯಾಕೆಂದ್ರೆ ಇಷ್ಟು ದಿನ ಬಿಹಾರದ ಎಲೆಕ್ಷನ್ನಲ್ಲಿ ಬ್ಯುಸಿ ಆಗಿದ್ರು, ಬಿಹಾರದ ಎಲೆಕ್ಷನ್ನು ಮುಗೀತು. ಈಗ ದೆಹಲಿ ನಾಯಕರೇನಿದ್ದಾರೆ, ವರಿಷ್ಠರೇನಿದ್ದಾರೆ, ರಾಜ್ಯದ ನಾಯಕರಿಗೆ ಸಿಗುವಂತ ಅವಕಾಶ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರನ್ನೇ ಸಿಎಂ ಆಗಿ ಕಂಟಿನ್ಯೂ ಮಾಡ್ತಾರಾ ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಅವರು ಪಟ್ಟು ಹಿಡಿದಂತೆ ಅವಕಾಶ ಸಿಗಬಹುದಾ, ಅದ್ರ ಬಗ್ಗೆ ಚರ್ಚೆ ಆಗೋ ಸಾಧ್ಯತೆ ಇದೆ. ಚರ್ಚೆ ಆದ ನಂತರ ಮೂವತ್ತನೇ ತಾರೀಕಿಗೆ ಇದಕ್ಕೆ ಇದೆಲ್ಲದಕ್ಕೂ ಚರ್ಚೆಗಳು, ಪ್ರಶ್ನಾರ್ಥಕ ಚಿಹ್ನೆಗಳು, ಅಲ್ಲಲ್ಲಿ ಆಗ್ತಿರುವಂಥ ಗೊಂದಲಗಳು, ಶಾಸಕರು ಕೊಡ್ತಾ ಇರುವಂಥ ಹೇಳಿಕೆಗಳು, ಇದೆಲ್ಲದಕ್ಕೂ ಕೂಡ ಒಂದು ತೆರೆ ಎಳೆಯುವಂಥ ಪ್ರಯತ್ನ ಆಗಬಹುದಾ ನೋಡೋಣ. ಮೂವತ್ತನೇ ತಾರೀಕು ಗೊತ್ತಾಗುತ್ತೆ. Rahul Gandhi ಅವರು ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆದು ಮಾತನಾಡಿ ಅಲ್ಲೂ ಏನಾದರೂ ಮನವೊಲೈಕೆ ಮಾಡುವಂಥ ಪ್ರಯತ್ನವನ್ನ ಮಾಡ್ತಾರಾ? ರಾಜ್ಯದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳನ್ನು ಕೂಡ ಗಮನಿಸ್ಬೇಕಲ್ಲ. ಇಲ್ಲಿ ನೋಡಿದ್ರೆ ದಲಿತ ನಾಯಕರು ಅಥವಾ ಅಹಿಂದ ನಾಯಕರು ಅಂತ ಗುರುತಿಸ್ಕೊಂಡಿರುವಂಥವ್ರು ಕೂಡ ನಾನು ಸಿಎಂ ಆಕಾಂಕ್ಷಿನಿ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಸಿಎಂ ಹಾಗೂ ಡಿಸಿಎಂ ನಡುವೆ ಹೆಚ್ಚಾಯಿತು ಕುರ್ಚಿ ಕದನ.
ಈ ಕುರ್ಚಿ ಕದನ ನಿಲ್ಲೋ ಲಕ್ಷಣಗಳೇ ಕಾಣಿಸ್ತಿಲ್ಲ. ಒಂದ್ ಕಡೆ ಡಿಸಿಎಂ ಬಣದಿಂದ ದೆಹಲಿ ಪರೇಡ್, ಸಹಿ ಸಂಗ್ರಹ ನಡೀತಾ ಇದೆ. ಮತ್ತೊಂದೆಡೆ ಸಿಎಂ ಆಪ್ತರಿಂದ ಕೂಡ ಹೈಕಮಾಂಡ್ ಭೇಟಿಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ದಿನೇ ದಿನೇ ಹೆಚ್ಚಾಗ್ತಾ ಇರುವಂತ ಸಿಎಂ ಹಾಗೂ ಡಿಸಿಎಂ ಪರ ಬಣ ಬಡಿದಾಟ. ಖುದ್ದಾಗಿ ಅಖಾಡಕ್ಕಿಳಿದು ನಂಬರ್ ಗೇಮ್ ಪಾಲಿಟಿಕ್ಸ್ ಅನ್ನ ಈಗಾಗಲೇ ಆರಂಭ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಪರ ಶಾಸಕರು ಸಹಿ ಸಂಗ್ರಹ ಮಾಡ್ತಾ ಇರೋದು, ಜೊತೆಗೆ ದೆಹಲಿ ಪರೇಡ್ ಇದೆಲ್ಲವೂ ಕೂಡ ಮುಂದುವರೆದಿದೆ. ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿರುವಂತಹ ಚಲುವರಾಯಸ್ವಾಮಿ ಇರ್ಬೋದು, ಬಾಲಕೃಷ್ಣ ಇರ್ಬೋದು, ರವಿ ಗಣಿಗ ಇರ್ಬೋದು, ಇಕ್ಬಾಲ್ ಹುಸೇನ್ ಇರ್ಬೋದು, ರಂಗನಾಥ್ ಇರ್ಬೋದು, ಹಾಗೆ ಗುಬ್ಬಿ ಶ್ರೀನಿವಾಸ್ ಇರ್ಬೋದು, ರಾಜೇಗೌಡ ಶೃಂಗೇರಿ ಶಾಸಕ ಏನಿದ್ದಾರೆ ಅವರು, ಶ್ರೀನಿವಾಸ್ ಅವರು ನೆಲಮಂಗಲ ಶಾಸಕ, ಶಿವಣ್ಣ ಆನೇಕಲ್, ದಿನೇಶ್ ಗೂಳಿಗೌಡ, ನೈನಾ ಮೋಟಮ್ಮ ಸೇರಿದಂತೆ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ಬಣ. ಅಂದ್ರೆ ಒಂದಷ್ಟು ಶಾಸಕರೇನಿದ್ದಾರೆ, ಒಂದು ಹತ್ತು ಜನ ಶಾಸಕರು ಈಗಾಗಲೇ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಪರೇಡ್ ಶುರು ಮಾಡಿದ್ದಾರೆ. ದೆಹಲಿಗೆ ಹೋಗಿ ಒತ್ತಡ ಹೇರ್ತಿದ್ದಾರೆ, ನಮ್ಮ ನಾಯಕನನ್ನ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡಿ ಅಂತ. ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರ ಬಣ ಅಂತ ನೋಡೋದಾದ್ರೆ ಅಲ್ಲಿ ಅಹಿಂದ ನಾಯಕರು ಅಂತ ಗುರುತಿಸ್ಕೊಂಡಿರೋರು ಅಥವಾ ಇಲ್ಲಿ ದಲಿತ ನಾಯಕರು ಅಂತ ಗುರುತಿಸ್ಕೊಂಡಿರೋರೇ ಇದ್ದಾರೆ. ಅದು ಸತೀಶ್ ಜಾರಕಿಹೊಳಿ, ಎಚ್ ಸಿ ಮಹದೇವಪ್ಪ ಸೇರಿದಂತೆ ಅನೇಕರಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ ಸಿಎಂ ಹಾಗೂ ಡಿಸಿಎಂ ಮಧ್ಯೆ ಎಲ್ಲವೂ ಚೆನ್ನಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹೇಗೆ ಅಂತ ಅಂದ್ರೆ ಸಿಎಂ ಹಾಗೂ ಡಿಸಿಎಂ ಬಣದವರು ಬೇರೆ ಬೇರೆ ರೀತಿಯಾಗಿ ಇಲ್ಲಿ ತಂತ್ರಗಾರಿಕೆ ಮಾಡ್ತಿದ್ದಾರೆ. ದೆಹಲಿಗೆ ಹೋಗೋದು, ಪರೇಡ್ ಮಾಡೋದು, ಡಿಸಿಎಂ ಅವ್ರನ್ನ ಸಿಎಂ ಮಾಡೋದಕ್ಕೆ ಒತ್ತಡ ಹೇರುವಂತ ಎಲ್ಲಾ ಕೆಲಸಗಳು ಆಗ್ತಿವೆ. ಈ ನವೆಂಬರ್ ಮೂವತ್ತನೇ ತಾರೀಕು ಇದೆಲ್ಲದಕ್ಕೂ ಕೂಡ Rahul Gandhi ಅವರು ಒಂದು ಫುಲ್ ಸ್ಟಾಪ್ ಇಡ್ತಾರಾ? ಹೇಗಾಗಬಹುದು ಬೆಳವಣಿಗೆಗಳು?
ಸೌಖ್ಯ, ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ಬಣಬಡಿದಾಟ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಕಳೆದ ನಾಲ್ಕೈದು ದಿನಗಳಿಂದ ಆ ಸಿಎಂ ಕುರ್ಚಿ ಕದನ ಸಾಕಷ್ಟು ತಾರಕಕ್ಕೇರಿದೆ. ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿ ಸಿ ಎಂ ಬಣ. ಈಗಾಗಲೇ D C M D K Shivakumar ಅವರ ಆಪ್ತರ ಗುರುತಿಸಿಕೊಂಡಿರುವಂತಹ ಶಾಸಕರು ಹಾಗೂ ಕೆಲ ಸಚಿವರು ದೆಹಲಿಗೆ ಹೋಗಿದ್ರು. ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಸಾಕಷ್ಟು ಒಂದು ಆ ಕಸರತ್ತನ್ನ ಮಾಡಿದ್ರು. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಕೂಡ ತಮ್ಮದೇ ಆದಂತಹ ಒಂದು ತಂತ್ರಗಾರಿಕೆಯನ್ನ ಎಳೆಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಈಗಾಗಲೇ D C M D K Shivakumar ಅವರು ಆ, ಸಾಕಷ್ಟು ಶಾಸಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಖುದ್ದು ಭೇಟಿ ಮಾಡಿ ಅವರ ಜೊತೆ ಒಂದು ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡೋ ಜೊತೆಗೆ ಸಹಿ ಸಂಗ್ರಹಕ್ಕೂ ಮುಂದಾಗ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಶಾಸಕರ ಅಭಿಪ್ರಾಯ ಹಾಗೂ ಸಹಿಯನ್ನು ತೆಗೆದುಕೊಂಡು ಹೋಗಿ ಹೈಕಮಾಂಡ್ ನಾಯಕರ ಮೇಲೆ ಇನ್ನಷ್ಟು ಒತ್ತಡ ಹಾಕೋದಕ್ಕೆ D C M D K Shivakumar ಸೇರಿದಂತೆ ಅವರ ಬಣ ಕೂಡ ಈಗ ಮುಂದಾಗಿದೆ.
ಇದಕ್ಕೆ ಟಕ್ಕರ್ ಕೊಡೋ ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಒಂದು ಬಣ ಆಪ್ತ ಸಚಿವರು ಕೂಡ ತಮ್ಮದೇ ಆದಂತಹ ಒಂದು ತಂತ್ರಗೆ ತಂತ್ರಗಾರಿಕೆಯನ್ನ ಮಾಡ್ತಾ ಇರುವಂತದ್ದು. ಯಾರ್ಯಾರು ಈಗಾಗ್ಲೇ ಯಾರ್ಯಾರನ್ನ ಶಾಸಕರನ್ನ ಭೇಟಿ ಆಗ್ತಾ ಇದ್ದಾರೆ, ಯಾರ್ಯಾರನ್ನ ಮನವೊಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಕ್ಕೆ ಯಾರೆಲ್ಲ ನಾಯಕರು ಮುಂದಾಗ್ತಾ ಇದ್ದಾರೆ ಎಂಬ ಮಾಹಿತಿಯನ್ನ ಆ ಸಿಎಂ ಸಿದ್ದರಾಮಯ್ಯನವರು ಪಡೆದಿದ್ದಾರೆ. ಜೊತೆಗೆ ಯಾವೆಲ್ಲ ಒಂದು ಆ ತಂತ್ರ ರಣತಂತ್ರಗಳನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರ ಗಮನ ಸೆಳೆಯೋದಕ್ಕೂ ಈಗ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಅವರ ಆಪ್ತರಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಮುಂದಾಗಿರುವಂತದ್ದು. ಅಂದ್ರೆ ಖುದ್ದು ಶಾಸಕರನ್ನ ಭೇಟಿ ಮಾಡ್ತಾ ಇದ್ದಾರೆ, ಜೊತೆಗೆ ಸಹಿಯನ್ನ ಹಾಕ್ತಾ ಇದ್ದಾರೆ. ಇದೆಲ್ಲ ಮಾಡೋದ್ರಿಂದ ಪಕ್ಷದ ಆಂತರಿಕದ ವಿಚಾರದಲ್ಲೂ ಸಾಕಷ್ಟು ಆ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಸರಿಪಡಿಸ್ಕೊಳ್ಬೇಕು ಅನ್ನೋ ವಿಚಾರವನ್ನ ಹೈಕಮಾಂಡ್ ನಾಯಕರ ಮುಂದಿಡೋದಕ್ಕೆ ಈಗ ಆ ಸಿಎಂ ಬಡಾದವರು ಈಗ ರೆಡಿ ಆಗ್ತಾ ಇರುವಂತದ್ದು. ಇದನ್ನ ಹೊರತುಪಡಿಸಿದ್ರೆ ಒಂದು ಕಡೆ C M D K D C M D K Shivakumar ಅವರ ಬಣ ದೆಹಲಿಗೆ ಹೋಗಿ ಬಂದಿದ್ರೆ, ಮತ್ತೊಂದು ಕಡೆ ಅಗತ್ಯ ಬಿದ್ರೆ ನಾವು ಕೂಡ ಹೋಗೋಣ, ನಾವು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋಣ, ಸದ್ಯಕ್ಕೆ ಸಿಎಂ ಬದಲಾವಣೆ ಮಾಡೋದು ಬೇಡ, ಸಿಎಂ ಸಿದ್ದರಾಮಯ್ಯನವರನ್ನೇ ಮುಂದುವರಿಸಬೇಕು ಎಂಬ ಮನವಿಯನ್ನ ಹೈಕಮಾಂಡ್ ನಾಯಕರಿಗೆ ಮಾಡೋಣ ಎಂಬ ಆ ಸಿದ್ಧತೆಗಳನ್ನ ಕೆಲ ಸಚಿವರು ಮಾಡ್ಕೊಳ್ತಾ ಇರುವಂತದ್ದು. ಈಗಾಗ್ಲೇ ಒಂದು ಕಡೆ ಎಐಸಿಸಿ ಅಧ್ಯಕ್ಷರು ರಾಜ್ಯದಲ್ಲೇ ಇರೋದ್ರಿಂದ ಅವರನ್ನು ಕೂಡ ಸಾಕಷ್ಟು ಸಚಿವರು ಭೇಟಿ ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ನಾಯಕರ ಪರ ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ನಿನ್ನೆ ಕೂಡ ಆ ಸಿಎಂ ಆಪ್ತರಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರಾದ ಎಚ್ ಸಿ ಮಹದೇವಪ್ಪ ಹಾಗೂ ಕೆ ವೆಂಕಟೇಶ್ ಅವರು ಆ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಚರ್ಚೆಯನ್ನು ಮಾಡಿದ್ರು. ಸದ್ಯ ಕಾಂಗ್ರೆಸ್ ವಲಯದಲ್ಲಿ ಆಗ್ತಾ ಇರುವಂತಹ ಒಂದು ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿರುವಂತದ್ದು. ಅಂದ್ರೆ ಈಗಾಗ್ಲೇ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಡಿನ್ನರ್ ಪಾರ್ಟಿಗಳಾಗಿದೆ. ಆ ಡಿನ್ನರ್ ಪಾರ್ಟಿಗಳ ಆದಾಗೆಲ್ಲ ಒಂದೊಂದು ವಿಚಾರಗಳು, ಆಂತರಿಕ ವಿಚಾರಗಳು ಸಹ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸ್ಪಷ್ಟ ಹೈಕಮಾಂಡ್ ನಾಯಕರು ಕೂಡ ಅಸಮಾಧಾನಗೊಂಡಿದ್ರು. ಇದಕ್ಕೆ ಸ್ಪಷ್ಟನೆಯನ್ನ ಕೂಡ ಕೇಳಿರುವಂತದ್ದು. ಹಾಗಾಗಿ ಡಿನ್ನರ್ ಪಾರ್ಟಿ ಡಿನ್ನರ್ ಪಾರ್ಟಿ ಸಂಬಂಧಪಟ್ಟಂತೆ, ಆ ಡಿನ್ನರ್ ಇದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ವಿಚಾರಕ್ಕೆ ನಾವು ಡಿನ್ನರ್ ಮಾಡಿದ್ವು, ಯಾಕೆ ಯಾವೆಲ್ಲ ವಿಚಾರಕ್ಕೆ ಸಚಿವರನ್ನ ಸೇರ್ಕೊಂಡಿದ್ವು ಅನ್ನೋದು ಎಐಸಿಸಿ ಅಧ್ಯಕ್ಷರ ಆದಂತಹ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕೂಡ ಆ ವರದಿಯನ್ನ ಒಪ್ಸಿರುವಂತದ್ದು. ಹಾಗಾಗಿ ಎಲ್ಲ ಒಂದು ಕಡೆ ಈಗ ಸದ್ಯ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಎಲ್ಲವೂ ಹೈಕಮಾಂಡ್ ನಿರ್ಧಾರದ ಮೇಲೆ ಬಿಟ್ಟಿದ್ದು, ಹೈಕಮಾಂಡ್ ಹೈಕಮಾಂಡ್ ಅಂಗಳದಲ್ಲಿ ಇರುವಂತದ್ದು. ಹಾಗಾಗಿ Rahul Gandhi ಅವರು ವಿದೇಶಿ ಪ್ರವಾಸದಿಂದ ಬಂದ ನಂತರ ಯಾವೆಲ್ಲ ನಾಯಕರು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ, Rahul Gandhi ಅವ್ರನ್ನ ಭೇಟಿ ಆಗ್ತಾರೆ, Sonia ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ. ಆ ಭೇಟಿಯಾದಂತ ಸಂದರ್ಭದಲ್ಲಿ ನಾಯಕರ ತೀರ್ಮಾನ ಏನಾಗಿರುತ್ತೆ, ಯಾರು ಈ ಈ ಕುರ್ಚಿ ಕಿತ್ತಾಟ ವಿಚಾರದಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಸೌಖ್ಯ.
ಓಕೆ, thank you ಸ್ವಾಮಿ ಡೀಟೇಲ್ಸ್ಗೆ.